ಇವತ್ತು RSS ನ ಒಬ್ಬ ಕಾರ್ಯಕರ್ತ ಅಂತ ಹೇಳ್ಕೊಂಡು ನಮ್ಮ ನೆಚ್ಚಿನ ನಾಯಕರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ವೈಯಕ್ತಿಕವಾಗಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರ್ತಕ್ಕಂತಹ ಒಂದು ಘಟನೆಯನ್ನು ಖಂಡಿಸಿ ಇವತ್ತು ನಾವು ಕಮಲಾಪುರ ಬ್ಲಾಕ್ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಯ ಮೂಲ ಉದ್ದೇಶ, ಪ್ರಿಯಾಂಕ್ ಖರ್ಗೆ ಸಾಹೇಬ್ರೆ, ತಾವು ಇಡೀ ರಾಜ್ಯದಲ್ಲಿಯೇ ಒಂದು ಮಾದರಿಯ ಕೆಲಸ ಮಾಡ್ತಾ ಇದ್ದೀರಿ. ತಾವು ಯಾವತ್ತೂ ಕೂಡ ಯಾವುದೇ ಜಾತಿ ಧರ್ಮ ಮಾಡಿದವರಂತಲ್ಲ, ಎಲ್ಲರೂ ತಗೊಂಡು ಹೋಗ್ತಕ್ಕಂಥ ನಾಯಕತ್ವ ತಮ್ಮಲ್ಲಿದೆ. ತಮ್ಮ ಜೊತೆ ಇಡೀ ನಮ್ಮ ಕಮಲಾಪುರ ಬ್ಲಾಕ್ ಕಾಂಗ್ರೆಸ್ನ ಎಲ್ಲ ನಮ್ಮ ಕಲಬುರಗಿ ಗ್ರಾಮೀಣದ ಜನತೆ ಎಲ್ಲರೂ ತಮ್ಮ ಜೊತೆ ಇದ್ದೀವಿ ಅಂತ ಹೇಳಿ ತಮಗೆ ನೈತಿಕ ಬೆಂಬಲ ಕೊಡುವುದಕ್ಕೆ ಇವತ್ತು ನಾವೆಲ್ಲರೂ ಸೇರಿದ್ದೀವಿ. ಮಾನ್ಯರೇ, ತಮಗೆಲ್ಲ ಗೊತ್ತಿರೋ ಹಾಗೆ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಪತ್ರ ಬರೀತಾರೆ, RSS ನ ಚಟುವಟಿಕೆಗಳು ಸರ್ಕಾರಿ ಜಾಗಗಳಲ್ಲಿ ನಡೀಬಾರದು. ಅವರೊಬ್ಬ ಇವತ್ತು ರಾಜ್ಯದ ಒಬ್ಬ ಜವಾಬ್ದಾರಿಯುತ ನಾಯಕನಾಗಿ ಸರ್ಕಾರದಲ್ಲಿ, ಆಮೇಲೆ ಇವತ್ತು ರಾಜ್ಯದಲ್ಲಿ ಏನೇ ನಡೀತಕ್ಕಂತ ಘಟನೆಗಳ ಬಗ್ಗೆ ಅವರು ಗಮನ ಹರಿಸ್ತಕ್ಕಂಥ ಕೆಲಸ ಮಾಡೋಕ್ಕೂ ಪ್ರಾಮಾಣಿಕವಾಗಿ ಆ ಕೆಲಸ ಮಾಡಿದ್ದಾರೆ. ಅವರು ಯಾವುದೇ ಒಬ್ಬ ವೈಯಕ್ತಿಕ ಅವರಂತೆ RSS ಅಂತೆ ಅಲ್ಲಿ ಇವತ್ತಿನ ಯಾವುದೇ ಒಂದು ಸಂಘ ಆಗಲಿ, ಯಾವ ಸಂಘಟನೆಗಳಾಗ್ಲಿ, ಏನು ವೈಯಕ್ತಿಕ ಸಂಘ ಸಂಸ್ಥೆಗಳು ಅವು ಸರ್ಕಾರಿ ಜಾಗದಲ್ಲಿ ನಡಿಬಾರ್ದಂತ ಅವರ ಹೇಳಿಕೆಯಲ್ಲಿ ಯಾವುದೇ ಒಂದು ಕೆಟ್ಟ ಅಭಿಪ್ರಾಯ ಇಲ್ಲ. ಆದ್ರೆ ಅದನ್ನೇ ಒಂದು ಮುಂದಿಟ್ಕೊಂಡು ಇವತ್ತಿನ ದಿನ ಅವರನ್ನ ಈ ಇಡೀ RSS ನ ಎಲ್ಲ ನಾಯಕರು, ಆಮೇಲೆ ಇವತ್ತಿನ ದಿನ ಎಲ್ಲ ಕಾರ್ಯಕರ್ತರು ಅವ್ರ ಮೇಲೆ ಇವತ್ತು ಮುಗಿ ಬೀಳ್ತಾ ಇದ್ದಾರೆ. ಆದರೆ ಒಂದು ದುರಂತ ಯಾವತ್ತೂ ಅವ್ರು ಮಾತಾಡ್ತಾ ಹೇಳ್ತಾ ಇದ್ದಾರೆ, ಇವತ್ತಿನ ದೊಡ್ಡ ದೊಡ್ಡ ನಾಯಕರಾಗ್ಲಿ ನಾಯಕರ ಮಕ್ಕಳಾಗ್ಲಿ ಇವ್ರು ಯಾವತ್ತೂ ಇವತ್ತಿನ ಸಂಘಟನೆ ಅನ್ನೋದಿಲ್ಲ, ಯಾವುದೇ ಹಿಂದೂ ಅನ್ನೋದಿಲ್ಲ, ಯಾವುದೇ ಒಂದು ಧರ್ಮ ಬೇಕಾಗಿಲ್ಲ ಇವ್ರಿಗೆ. ನಿನ್ನೇನು ಕೂಡ ಅರೆಸ್ಟ್ ಆದಂತ ವ್ಯಕ್ತಿ ಒಬ್ಬ ಇಲ್ಲೇ ಅಫಜಲ್ಪುರ್ ತಾಲೂಕಿನವರು, ಅವ್ರಿಗೆ ಪರಿಸ್ಥಿತಿ ಗಂಭೀರ ಇತ್ತು, ದುಡ್ಕೊಂಡು ತಿನ್ಲಿಕ್ಕೆ ಸೋಲಾಪುರಕ್ಕೆ ಹೋದಂತ ಬಡ ಮನುಷ್ಯ ಅವ. ಅವನಿಗೆ RSS ತಗೊಂಡ್ರೆ ಏನ್ ಮಾಡ್ಬೇಕಾಗ್ಯದ, ಮತ್ತೊಂದು ತಗೊಂಡ್ರೆ ಏನ್ ಮಾಡ್ಬೇಕಾಗ್ಯದ ಅಂತವ್ರಿಗೆ ಇವತ್ತಿನ ಅವ್ರ ಮನಸ್ಸಿನಾಗ ವಿಷ ಬೀಜ ಬಿತ್ತಿ ಇವತ್ತಿನ ಅವ್ರಿಗೆ ಕೋಪ ದ್ವೇಷ ಹುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಇವತ್ತ ಬಿಜೆಪಿ ಆಗ್ಲಿ, ಇವತ್ತು RSS ಆಗ್ಲಿ, ಇವತ್ತು ಏನ್ ಮಾಡ್ತಾ ಇದ್ರು, ಬರೀ ಸಮಾಜ ಶಾಂತಿ ಕೆಡ್ತಕ್ಕಂಥ, ಎಲ್ಲೇ ಯಾರೇ ಒಬ್ರು ಶಾಂತಿ ಇದ್ದ ಅಲ್ಲೊಂದು ವೈಯಕ್ತಿಕವಾಗಿ ಏನೋ ಒಂದು ದುಡ್ಡು ಹಾಕಲ್ಲ. ಇವತ್ತಿನ ದಿನ ಒಳ್ಳೆ ರೀತಿಯಿಂದ ಆಡಳಿತ ನಡೆಸ್ತಕ್ಕಂಥ ಕಾಂಗ್ರೆಸ್ನವರಿಗೆ ಅವ್ರಿಗೆ ಯಾವುದೇ ಇಶ್ಯೂ ಸಿಗ್ತಾ ಇಲ್ಲ. ಅವ್ರಿಗೆ ಇವತ್ತಿನ ಯಾವುದು ಸರ್ಕಾರದ ಮೇಲೆ ಯಾವುದೋ ಅವ್ರು ಗುಬೆ ಕೂರಿಸ್ತಕ್ಕಂಥ ಏನೇನೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಯಾವುದು ಇಶ್ಯೂ ಸಿಗ್ತಾ ಇಲ್ಲ. ಅದಕ್ಕಾಗಿ ಇವತ್ತಿನ ರೋಸಿ ಹೋಗಿ ಇವತ್ತಿನ ಇಂಥ ಕೆಲಸಗಳು ಮಾಡ್ತಾ ಇದ್ದಾರ. ಅದಕ್ಕಾಗಿ ನಿನ್ನೆ ಯಾವ ವ್ಯಕ್ತಿಯನ್ನು ಬಂಧಿಸಲಾಗಿದೆ, ಅವನ ಮೇಲೆ ಉಗ್ರವಾದ ಕಾನೂನು ಕ್ರಮ ಕೈಗೊಳ್ಬೇಕು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಇಂಥ ಘಟನೆ ಮರುಕಳಿಸಬಾರದು. ಆಮೇಲೆ ಆತ ಒಬ್ಬನೇ ಅಲ್ಲ, ಇನ್ನೂ ಬಹಳಷ್ಟು ಜನ ಮಾತಾಡಿದ್ದಾರೆ ಅಂತ ಹೇಳಿ ನಮಗಿರೋ ಮಾಹಿತಿ ಇದೆ. ಅವನೊಬ್ಬನೇ ಅಲ್ಲ, ಅವರೆಲ್ಲರೂ ಯಾರ್ಯಾರಿದ್ರೆ ಅವರೆಲ್ಲರನ್ನು ಬಂಧಿಸಿ ಮುಂದಿನ ದಿನಗಳಲ್ಲಿ ಯಾರೇ ಇರಲಿ, ಒಬ್ಬ ಸಾರ್ವಜನಿಕ, ಒಬ್ಬ ನಾಯಕರ, ಒಬ್ಬ ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥ ಒಬ್ಬ ನಾಯಕರು, ಒಬ್ಬ ಸಮಾಜ ಕಟ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಅಂತವ್ರ ಮೇಲೆ ಯಾರೇ ವೈಯಕ್ತಿಕ ನಿಂದನೆ ಮಾಡಿದ್ರ ಅಂತವ್ರ ಮೇಲೆ ಕಠಿಣ ಉಗ್ರವಾದ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಈ ಮೂಲಕ ಹೇಳ್ತಾ, ಇವತ್ತಿನ ದಿನ ನಾವು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸನ್ಮಾನ್ಯ ನಮ್ಮ ಭಾರತ ರಾಷ್ಟ್ರಪತಿಗಳಿಗೆ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ನಾನು ಮನವಿ ಪತ್ರ ಓದೋ ಮೂಲಕ ಈ ಒಂದು ಮನವಿ ಪತ್ರವನ್ನ ಮಾನ್ಯ ತಹಶೀಲ್ದಾರ್ ಮೂಲಕ ರಾಷ್ಟ್ರಪತಿ ಕಳಿಸ್ತಕ್ಕಂಥ ಕೆಲಸ ಆಗ್ತದೆ. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಇತ್ತೀಚೆಗೆ RSS ಕಾರ್ಯಕರ್ತರು ಮತ್ತು ಮುಖಂಡರು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಫೋನ್ ಕರೆ ಮಾಡಿ ಕರ್ನಾಟಕ ಸರ್ಕಾರದ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ IT BT ಸಚಿವರಾದಂತಹ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿಯವರನ್ನು ಅವಾಚ್ಯ ಪದಗಳಿಂದ ನಿಂದನೆ ಮಾಡುತ್ತಾರೆ. ಇದರ ಹಿಂದೆ ಬಹುದೊಡ್ಡ ಷಡ್ಯಂತ್ರ ಹಾಗೂ ಕುತಂತ್ರ ಇರುತ್ತದೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬಹಳ ಮಾರಕವಾದ ಸಂಗತಿಯಾಗಿದೆ. ಏಕೆಂದರೆ ಒಬ್ಬ ಸರ್ಕಾರದ ಪ್ರತಿನಿಧಿಗೆ ಗೌರವ ಕೊಡದ ಸಂಘಟನೆ ಸಾಮಾನ್ಯ ಜನರ ಹಿತಾಸಕ್ತಿ ಹೇಗೆ ಕಾಪಾಡುತ್ತದೆ ಎಂಬುದು ನಾಗರಿಕರ ಪ್ರಶ್ನೆಯಾಗಿದೆ. RSS ಸಂಘಟನೆ ರಾಜ್ಯ ಮತ್ತು ದೇಶದಲ್ಲಿ ಧರ್ಮ ಮತ್ತು ಜಾತಿಯ ಹೆಸರಲ್ಲಿ ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸುತ್ತಿದೆ. ಇದೊಂದು ಭಯೋತ್ಪಾದಕ ಸಂಘಟನೆಗೆ ಸಮಾನವಾದ ಅನಧಿಕೃತ ಸಂಘಟನೆಯಾಗಿದೆ. ಮಹಾತ್ಮ ಗಾಂಧೀಜಿಯವರನ್ನು ಕೊಂದ ನಂತರ ಸಿಹಿ ಹಂಚಿ ಸಂಭ್ರಮಪಟ್ಟಂತಹ ಈ RSS ಸಂಘಟನೆಯನ್ನು ಅಂದಿನ ಪ್ರಧಾನಮಂತ್ರಿಗಳಾದಂತಹ ಜವಾಹರ್ಲಾಲ್ ನೆಹರು ಅವರು ನಿಷೇಧ ಮಾಡಿದ್ದರು. ಈ ಸಂಘಟನೆ ದೇಶದಲ್ಲಿ ಹಲವಾರು ಬಾರು ಕಾನೂನು ಬಾಹಿರ ಚಟುವಟಿಕೆ ಮಾಡಿ ದೇಶದಲ್ಲಿ ಗಲಭೆ ಹರಡಲು ಕಾರಣವಾಗುತ್ತಿದೆ. RSS ಸಂಘಟನೆ ಪಥಸಂಚಲನ ಹೆಸರಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಯಾವುದೇ ರೀತಿ ಪರವಾನಗಿ ಇಲ್ಲದೆ ಕೋಲು ಹಿಡಿದು ಸಾರ್ವಜನಿಕರು ಭಯದ ವಾತಾವರಣ ನಿರ್ಮಾಣ ಮಾಡುತ್ತಿದ್ದಾರೆ. ಸರ್ಕಾರದ ಪರವಾನಗಿ ಇಲ್ಲದೆ ಇಂತಹ ದುಷ್ಕೃತ್ಯವನ್ನು ಮಾಡುತ್ತಿರುವ ಕಿಡಿಗೇಡಿಗಳಿಗೂ ಹಾಗೂ ಅವರಿಗೆ ಪರೋಕ್ಷವಾಗಿ ಬೆಂಬಲ ನೀಡಿದ ಮುಖಂಡರ ಮೇಲೆ ಸೂಕ್ತ ತನಿಖೆ ನಡೆಸಿ ಅತಿ ಕಠಿಣ ಕ್ರಮ ಕೈಗೊಳ್ಳಬೇಕು. ಅದಕ್ಕಾಗಿ ಸಮಾಜದಲ್ಲಿ ಭಯೋತ್ಪಾದನೆ, ಅಶಾಂತಿ ಮೂಡಿಸುತ್ತಿರುವ RSS ಸಂಘಟನೆಯನ್ನು ದೇಶದಲ್ಲಿ ನಿಷೇಧ ಮಾಡಿ ದೇಶದಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ಅನುವು ಮಾಡಿಕೊಳ್ಳಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳೊಂದಿಗೆ ಈ ಒಂದು ಮನವಿ ಪತ್ರ ಮೂಲಕ ಇವತ್ತಿನ ದಿನ ನಾವು ಸನ್ಮಾನ್ಯ ತಹಶೀಲ್ದಾರ್ ಅನುಪಸ್ಥಿತಿಯಲ್ಲಿ ಉಪ ತಹಶೀಲ್ದಾರರಿಗೆ ಈ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಇದು ರಾಷ್ಟ್ರಪತಿ ತಮ್ಮ ಮೂಲಕ ಸನ್ಮಾನ್ಯ ಈ ದೇಶದ ಭಾರತ ಸರ್ಕಾರದ ರಾಷ್ಟ್ರಪತಿಗಳಿಗೆ ತಲುಪಿಸಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇಡೀ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಈ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಹೋರಾಟದಲ್ಲಿ ಬ್ಲಾಕ್ ಕಾಂಗ್ರೆಸ್ನ ಒಂದು ಕರೆಗೆ ಹೋಗೊಟ್ಟು ಬಂದಂತ ಎಲ್ಲ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಎಲ್ಲ ನಮ್ಮ ಚಿಂಚೋಳಿ ಗ್ರಾಮೀಣ ಮತಕ್ಷೇತ್ರದ ಎಲ್ಲ ಮುಖಂಡರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಹಾಗೂ ಈ ಒಂದು ನಮ್ಮ ಹೋರಾಟದ ಒಂದು ವರದಿ ಮಾಡಲು ಬಂದಂತ ಮಾಧ್ಯಮ ಮಿತ್ರರಿಗೂ ಕೂಡ ತಮಗೂ ಕೂಡ ವಂದನೆಗಳನ್ನು.